ವಸತಿಗಾಗಿ ಹೋರಾಟ ವೇದಿಕೆ ಮತ್ತು ಕಾರ್ಮಿಕ ಸಂಘಟನೆ ವತಿಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜನ್ಮ ದಿನಾಚರಣೆ ಹಾಗೂ ಹೋರಾಡಿ ಪಡೆದ ಗುಡಿಸಲು ನಿವಾಸಿಗಳ ಸ್ಥಳಕ್ಕೆ ಹೊಸ ಹೆಸರಿನ ಉದ್ಘಾಟನಾ samaaramba ಮೇ ಎರಡರಂದು ಬೆಳಗ್ಗೆ ಹತ್ತು ಗಂಟೆಗೆ ಮೂಡಿಗೆರೆ ತಾಲೂಕಿನ ಹಳೆ ಮೂಡಿಗೆರೆಯ ಸರ್ವೋದಯ ನಗರದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಸಿಪಿಐಎಂಎಲ್ ರಾಜ್ಯ ಕಾರ್ಯದರ್ಶಿ ಬಿ ರುದ್ರಯ್ಯ ತಿಳಿಸಿದರು.
ನಾವಿವತ್ತಿನ ಗೋಷ್ಠಿಲಿ ಪ್ರಮುಖವಾಗಿ ಮೂಡಿಗೆರೆಯ ಭೂ ಸಮಸ್ಯೆಗಳಿಗೆ ಸಂಬಂಧಪಟ್ಟ ವಿಷಯಗಳನ್ನು ಚರ್ಚೆ ಮಾಡಬೇಕಂತ ಹೇಳಿ ಈ ಗೋಷ್ಠಿಯನ್ನು ಕರೆದಿದ್ದೀವಿ. ನಿಮಗೆಲ್ಲ ಗೊತ್ತಿರುವ ಹಾಗೆ ಮೂಡಿಗೆರೆ ಮತ್ತು ಕಡೂರು ಈ ಅಕ್ರಮ ಭೂ ಮಂಜೂರಾತಿ ಪ್ರಕರಣಗಳು, ಅಕ್ರಮ ಖಾತೆಗಳು, ಒತ್ತುವರಿ ಈ ಇಡೀ ರಾಜ್ಯದ ಗಮನ ಸೆಳೆದಿರುವಂಥದ್ದು ಮೂಡಿಗೆರೆ ತಾಲೂಕಿನಲ್ಲಿ. ಒಂದು ಸಾವಿರದ ಮುನ್ನೂರ ಐವತ್ತು ಪ್ರಕರಣ ಇದೆ ಮೂಡಿಗೆರೆಯಲ್ಲಿ ಅಕ್ರಮ ಖಾತೆದು. ಯಾವುದೇ ಫಿಫ್ಟಿ ತ್ರೀ ಫಿಫ್ಟಿ ಸೆವೆನ್ನಲ್ಲಿ ಸಭೆ ಮುಂದೆ ಮಂಡಿಸಿ ಚರ್ಚೆ ಮಾಡಲಾರ್ದೇ ಅಕ್ರಮ ಖಾತೆ ಮಾಡಿರೋದು. ಇದರಲ್ಲಿ ಕಳೆದ ಎ ಸಿ ಅವರು ಒಂದು ಐನೂರು ಪ್ರಕರಣವನ್ನು ಪಾಣಿಯನ್ನು ರದ್ದು ಮಾಡಿದ್ದಾರೆ. ಆದರೆ ಭೂಮಿಯನ್ನು ಸ್ವಾಧೀನಕ್ಕೆ ಪಡೆದಿಲ್ಲ. ಇದು ಪ್ರಮುಖವಾದ ವಿಚಾರ. ಇದು ಭೂಮಿಯನ್ನು ಪಾಣಿಯಲ್ಲಿ ಏನು ಬರ್ತಿತ್ತು, ಪಾಣಿಯ ಪಾಣಿಯನ್ನು ರದ್ದು ಮಾಡಿದ್ದಾರೆ, ಆದರೆ ಭೂಮಿನ ಸ್ವಾಧೀನಕ್ಕೆ ಪಡೆದಿಲ್ಲ ಒಂದು. ಎರಡನೇದು, ಒಂದು ಮೂವತ್ತು ಸಾವಿರ ಎಕರೆ ಭೂಮಿ ಮೂಡಿಗೆರೆಯಲ್ಲಿ ಒತ್ತುವರಿಯಾಗಿದೆ. ಕಂದಾಯ ಭೂಮಿ, ಏನು ಗೋಮಾಳ, ಗೈರಾಣಿ ಸೇರಿದಂಗೆ ಹುಲ್ಲುಮನೆ, ಕುರಿಮಂದೆ ಈ ಥರದ ಏನು ಭೂಮಿ ಇದೆ ಅದೆಲ್ಲ ಒತ್ತುವರಿಯಾಗಿದೆ. ಅರಣ್ಯ ಭೂಮಿನೂ ಕೂಡ ಒತ್ತುವರಿಯಾಗಿದೆ ಇಲ್ಲಿ ಮೂಡಿಗೆರೆಯಲ್ಲಿ. ಒಟ್ಟು ಮೂವತ್ತು ಸಾವಿರ, ಅಂದಾಜು ಮೂವತ್ತು ಸಾವಿರ ಎಕರೆ ಭೂಮಿ ಒತ್ತುವರಿ ಆಗಿದೆ ಅಂತೇಳಿ ಸರ್ಕಾರದ ತನಿಖೆ ಮಾಡಿದ ಅಧಿಕಾರಿಗಳೇ ತಿಂಗಳಾನುಗಟ್ಟಲೆ ಮೂಡಿಗೆರೆಯಲ್ಲಿ ಇದ್ದು ಅದನ್ನು ಬಹಿರಂಗಪಡಿಸಿದ್ದು ನಡೆದಿದೆ. ಇದರ ನಡುವೆ ಮತ್ತೆ ಫಿಫ್ಟಿ ತ್ರೀ ಫಿಫ್ಟಿ ಸೆವೆನ್ನು ಈ ಅರ್ಜಿಗಳು ಮುಂದೆ ಬರಲಿಕ್ಕೆ ಶುರುವಾಗಿದೆ. ಮತ್ತೆ ಇದು ಭೂಮಾಲೀಕರ ಪರವಾಗಿ ದಾಖಲೆ ಮಾಡಲಿಕ್ಕೆ ಒಂದು ರೀತಿ ಪ್ರಯತ್ನ ನಡೀತಾ ಇದೆ. ಇದಲ್ಲದೆ ಕಳೆದ ಭಾರಿ ಭೂಮಾಲೀಕರು, ಸಣ್ಣ ರೈತರು ಸೇರಿದಂಗೆ ಹಲವಾರು ಜನ ಏನು ಅಕ್ರಮವಾಗಿ ಕಂದಾಯ ಭೂಮಿ, ಬೇರೆ ಬೇರೆ ಥರದ ಭೂಮಿಯನ್ನೇನು ಒತ್ತುವರಿ ಮಾಡಿ ಕೃಷಿ ಮಾಡಿದ್ರು. ಆ ಕೃಷಿ ಮಾಡಿದ್ದನ್ನು ಸಕ್ರಮಗೊಳಿಸಲಿಕ್ಕೆ ಮೂವತ್ತು ವರ್ಷ ಗುತ್ತಿಗೆ ನೀಡುವಂಥ ಪ್ರಕ್ರಿಯೆಯನ್ನು chikkamagaluru ಜಿಲ್ಲೆಯ ಎಲ್ಲ ಎಮ್ ಎಲ್ ಎಗಳೇನಿದ್ದಾರೆ ಇವರು ವಿಧಾನಸೌಧದಲ್ಲಿ ಚರ್ಚೆ ಮಾಡಿ ಅದನ್ನು ಮೂವತ್ತು ವರ್ಷ ಗುತ್ತಿಗೆ ಕೊಡಲಿಕ್ಕೆ ಒಂದು ಪ್ರೋಸೆಸ್ ಈಗಾಗಲೇ ಸ್ಟಾರ್ಟ್ ಆಗಿ ಅರ್ಜಿಗಳನ್ನ ಕರೆದಿದ್ದಾರೆ, ಅರ್ಜಿಗಳನ್ನ ತುಂಬ್ತಾ ಇದ್ದಾರೆ. ಇಲ್ಲಿ ಗಮನಿಸಬೇಕಾಗಿದೆ ಏನಂದರೆ, ಈ ಸಾವಿರದ ಮುನ್ನೂರ ಐವತ್ತು ಪ್ರಕರಣ ಏನಿತ್ತು ಆ ಪ್ರಕರಣ ಯಾರು ಪಾಣಿ ರದ್ದು ಮಾಡಿದ್ರು ಅವರೇ ಮತ್ತೆ ಮೂವತ್ತು ವರ್ಷ ಗುತ್ತಿಗೆಗೆ ಅರ್ಜಿ ಹಾಕಲಿಕ್ಕೆ ಶುರು ಮಾಡಿದ್ದಾರೆ. ಅಂದ್ರೆ ಭೂ ಭೂ ಸ್ವಾಧೀನ ಕೈ ತಪ್ಪಿಲ್ಲ ಮೂಡಿಗೆರೆಯಲ್ಲಿ, ಅವ್ರ ಕೈಯಲ್ಲೇ ಇದೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಟಿಯುಸಿಐ ಜಿಲ್ಲಾಧ್ಯಕ್ಷ ಕೆಕೆ ಕೃಷ್ಣಪ್ಪ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಲಿದ್ದು, ಶಾಸಕಿ ನಯನ ಮೋಟಮ್ಮ ಅವರು ಉದ್ಘಾಟನೆ ಮಾಡಲಿದ್ದಾರೆ ಎಂದರು.
ವ್ಯಾಪ್ತಿನಲ್ಲಿ ಡಿ ಸಿ ಅವರು ಹುಡುಕಿದ ಪ್ರಕಾರ ನೂರ ಇಪ್ಪತ್ತೇಳು ಎಕರೆ ಸರ್ಕಾರಿ ಭೂಮಿ ಇದೆ ಅಂತ ಹೇಳ್ತಾರೆ. ಆದರೆ ಎಲ್ಲೂ ನಿವೇಶನಕ್ಕೆ ಕಾಯ್ದಿರಿಸುವ ಕೆಲಸಗಳು ಆಗ್ತಿಲ್ಲ. ನೂರ ಇಪ್ಪತ್ತೇಳು ಎಕರೆ ಜಾಗ ಇದೆ ಅಂತ ಹೇಳಿ ಹಳೆ ಮೂಡಿಗೆರೆ ಗ್ರಾಮ ಪಂಚಾಯತಿ ಒಂದರಲ್ಲಿ. ಮತ್ತೆ ಕಾನೂನಿದೆ, ಟೌನ್ ಲಿಮಿಟ್ಸ್ ಇಂದ ನಾಲ್ಕು ಕಿಲೋಮೀಟರ್ ಐದು ಕಿಲೋಮೀಟರ್ ಒಳಗಡೆ ಯಾರಿಗೆ ಖಾತೆ ಮಾಡಬಾರ್ದು ಅಂತ ಇದೆ. ಅದೆಲ್ಲವೂ ಕೂಡ ವೈಲೇಟ್ ಆಗಿದೆ. ಸೊ ಹೀಗಾಗಿ ಒಂದು ಹೋರಾಟದ ಸುದೀರ್ಘವಾದಂಥ ಹೋರಾಟ ಮಾಡಿ ಒಂದು ಜಾಗನ ಇವತ್ತು ನಿವೇಶನ ಕಲ್ಪಿಸುವಂಥ ಒಂದು ಯಶಸ್ವಿ ಕಾರ್ಯಕ್ರಮ ಮಾಡಿದ್ದೀವಿ ನಾವು. ಅದಕ್ಕೆ ಈ ಗೋಷ್ಠಿಯಲ್ಲಿ ನಾನು ಜಿಲ್ಲಾಧಿಕಾರಿಗಳಿಗೆ ವಿನಂತಿ ಮಾಡ್ತೀವಿ ಏನಂದರೆ, ಆ ದಾರಿಗೆ ರಸ್ತೆ, ಪ್ರಮುಖವಾದ ರಸ್ತೆ ಸಮಸ್ಯೆ ಇದೆ. ಅಲ್ಲಿ ಅಂಬೇಡ್ಕರ್ ಭವನ ಕಟ್ಟಲಿಕ್ಕಾಗೋದಿಲ್ಲ, ಪೊಲೀಸ್ ನೌಕರರು ಆಗೋದಿಲ್ಲ, ಹಾಸ್ಟೆಲ್ ಕಟ್ಟೋಕ್ಕೂ ಆಗ್ತಿಲ್ಲ. ಆಶ್ರಯ ನಿವೇಶನಕ್ಕೂ ಜಾಗ ಜನ ಗದ್ದೆಯಲ್ಲಿ ತಿರುಗಾಡುವಂಥ ಪರಿಸ್ಥಿತಿ ಇದೆ. ಮೂಲಭೂತ ಸೌಕರ್ಯನೂ ಇಲ್ಲದಂಗೆ ಆಗಿದೆ. ಜನ ವಾಸ ಮಾಡ್ತಾರೆ, ಆರು ವರ್ಷದಿಂದ ವಾಸ ಮಾಡ್ತಾರೆ. ಸೊ ಅಂಥದ್ದೊಂದು ಪರಿಸ್ಥಿತಿಯನ್ನು ಅವರು ಅವಲೋಕಿಸಿ ಕೂಡಲೇ ಈ ಹಿಂದೆ ಜಿಲ್ಲಾಧಿಕಾರಿಗಳು ಏನು ವಿಧಿಸಿದಾರಲ್ಲ, ಬಿ ಖರಾಬ್ ಏನು ಇದೆಯಲ್ಲ, ಅದರಲ್ಲೇ ನಮಗೆ ದಾರಿ ಮಾಡಿಕೊಡ್ಲಿ ಅನ್ನೋದು ನಮ್ಮ ಈ ಗೋಷ್ಠಿ ಪ್ರಮುಖ ಕರೆಯಾಗಿದೆ. ಅದು ಜಿಲ್ಲಾಧಿಕಾರಿಗಳಿಗೆ ಅಥವಾ ಜಿಲ್ಲಾಡಳಿತಕ್ಕೆ ತಲುಪಬೇಕು. ಇದು ನಮಗೆ ರಸ್ತೆಗಳು ಮಾಡಿಕೊಡ್ಬೇಕು ಅನ್ನೋದು ನಮ್ಮ ಪ್ರಮುಖ.
ಸುದ್ದಿಗೋಷ್ಠಿಯಲ್ಲಿ ಟಿಯುಸಿಐ ಕಾರ್ಯದರ್ಶಿ ಗೋಪಾಲ್, ಟಿಯುಸಿಐ ಅಧ್ಯಕ್ಷ ಕೃಷ್ಣಪ್ಪ, ವಸತಿಗಾಗಿ ಹೋರಾಟ ಸಮಿತಿ ಹರೀಶ್ ಉಪಸ್ಥಿತರಿದ್ದರು.